ಹೌದು, ರಾಜ್ಯದಲ್ಲಿ ಅನುಸೂಚಿತ ಜಾತಿಗಳು, ಅನುಸೂಚಿತ ಪಂಗಡಗಳ ಅಭಿವೃದ್ಧಿಗಾಗಿ ಬಿಡುಗಡೆಯಾದ ಮೂವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ಮೂರು ಕೋಟಿ ರೂಪಾಯಿಗಳ ಪೈಕಿ ಮೂವತ್ತೆಂಟು ಸಾವಿರದ ಏಳ್ನೂರ ಹದಿನೇಳು ಕೋಟಿ ಹಣ ವೆಚ್ಚ ಮಾಡಿ ಶೇಕಡಾ ತೊಂಬತ್ತೇಳರಷ್ಟು ಸಾಧನೆ ಮಾಡಿದ್ದೇವೆ ಎಂದು ಮುಖ್ಯಮಂತ್ರಿಗಳು ಆಗಾಗ ತಮ್ಮ ಭಾಷಣದಲ್ಲಿ ಹೇಳುತ್ತಿರುತ್ತಾರೆ. ಅಲ್ಲದೆ ಇತ್ತೀಚೆಗೆ ನಡೆದ ಎಸ್ಸಿಪಿಟಿ ಎಸ್ಪಿ ಅಭಿವೃದ್ಧಿ ಪರಿಷತ್ತಿನ ಸಭೆಯಲ್ಲೂ ಕೂಡ ಇದನ್ನೇ ಹೇಳಿದ್ದಾರೆ. ಜೊತೆಗೆ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ನಡೆದ ಎರಡು ಸಾವಿರ ಇಪ್ಪತ್ತೈದು ಹಾಗೂ ಎರಡು ಸಾವಿರ ಇಪ್ಪತ್ತಾರನೇ ಸಾಲಿನ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ನಿಯಂತ್ರಣ ಜಾಗೃತ ಹಾಗೂ ಉಸ್ತುವಾರಿ ಸಮಿತಿ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಜನರ ಮೇಲಿನ ದೌರ್ಜನ್ಯ ಪ್ರಕರಣಗಳಲ್ಲಿ ಅರವತ್ತು ದಿನಗಳ ಒಳಗಾಗಿ ಆರೋಪ ಪಟ್ಟಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲು ಸೂಚನೆ ನೀಡಿದ್ದಾರೆ. ಕಳೆದ ಆರು ತಿಂಗಳಲ್ಲಿ ಶೇಕಡಾ ಎಂಬತ್ನಾಲ್ಕರಷ್ಟು ಪ್ರಕರಣಗಳಲ್ಲಿ ಮಾತ್ರ ನಿಗದಿತ ಅವಧಿಯ ಒಳಗಾಗಿ ಆರೋಪಪಟ್ಟಿ ಸಲ್ಲಿಸಲಾಗಿದೆ. ಶೇಕಡ ಒಂದು ನೂರು ಪ್ರಕರಣಗಳಲ್ಲಿ ಅರವತ್ತು ದಿನಗಳ ಒಳಗಾಗಿ ಕಡ್ಡಾಯವಾಗಿ ಆರೋಪಪಟ್ಟಿ ಸಲ್ಲಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಸಿಎಂ ಸ್ಪಷ್ಟ ಸೂಚನೆ ನೀಡಿದ್ದಾರೆ. ಆದರೆ ಈ ಎಲ್ಲಾ ಕಟ್ಟುನಿಟ್ಟಿನ ಆಜ್ಞೆಗಳು ಎಷ್ಟರ ಮಟ್ಟಿಗೆ ಅನುಷ್ಠಾನಕ್ಕೆ ಬರುತ್ತವೆ? ಸರ್ಕಾರ ಮಾಡಿದ ಶಾಸನವನ್ನು ಕಾರ್ಯಾಂಗದ ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಪಾಲನೆ ಮಾಡುತ್ತಾರೆ ಎನ್ನುವುದಕ್ಕೆ ಕಲಾವಿದ ಸಿದ್ದರಾಜು ಅವರ ಮೇಲೆ ನಡೆದ ಹಲ್ಲೆ ಪ್ರಕರಣ ಸ್ಪಷ್ಟ ಉದಾಹರಣೆಯಾಗಿ ಸಿಗುತ್ತದೆ. ಅದರಲ್ಲೂ ಕಲಾವಿದ ಜೋಗಿಲ ಸಿದ್ದರಾಜು ಅವರ ಮೇಲೆ ನಡೆದ ಹಲ್ಲೆಯನ್ನು ಖಂಡಿಸಿ ನೂರಾರು ಕಲಾವಿದರು ಪ್ರತಿಭಟನೆಯನ್ನು ನಡೆಸಿದ್ದರು. ಪೊಲೀಸ್ ದೂರು ದಾಖಲಾಗಿತ್ತು. ಮುಖ್ಯಮಂತ್ರಿಗಳಿಗೂ ಮನವಿ ಸಲ್ಲಿಸಲಾಗಿತ್ತು. ಹಾಗಾದರೆ ಏನಿದು ಸಿದ್ದರಾಜು ಅವರ ಪ್ರಕರಣ? ಅವರ ಮಾತಲ್ಲೇ ಕೇಳೋಣ ಬನ್ನಿ.
ಅಧಿಕಾರಿ ಮತ್ತು ಕಲಾವಿದರ ನಡುವೆ ನಡೆದಿರ್ತಕ್ಕಂಥದ್ದು ಇಬ್ಬರು ಒಂದು ಸಂಪರ್ಕ ಸೇತು ಆಗಬೇಕಾಗಿತ್ತು ಅಧಿಕಾರಿಗಳು, ಸರ್ಕಾರ ಮತ್ತು ಕಲಾವಿದರ ನಡುವೆ. ಏನಾಯ್ತು ಅವತ್ತು?
ಸರ್, ಅವತ್ತು ಹನ್ನೊಂದನೇ ತಾರೀಕು ಜುಲೈ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷ ಸರ್, ಶುಕ್ರವಾರ.
ಎಷ್ಟನೇ ತಾರೀಕು?
ಅವತ್ತು ಅವತ್ತು ನಾನು ಮತ್ತು ಕೆ ಎನ್ ನಾಗೇಶ್ ಅಂತ ಇಬ್ಬರು ಕಲಾವಿದರು. ನಾನು ಅಖಿಲ ಕರ್ನಾಟಕ ಜಾನಪದ ಕಲಾವಿದರ ಒಕ್ಕೂಟದ ರಾಜ್ಯಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾವು ಮುಖ್ಯವಾಗಿ ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರಾಯೋಜನೆ ಕಲಾ ತಂಡಗಳ ಪ್ರಾಯೋಜನೆ ಹಣ ಬಿಡುಗಡೆ ಆಗಿತ್ತು. ಅದನ್ನು ಕಲಾವಿದರ ಖಾತೆಗೆ ಬ ಜಮಾ ಆಗಿಲ್ಲ ಅನ್ನೋದ್ರ ಮಾಹಿತಿನ ತಗೊಂಡು ನಾವು ಮೇಡಮನ್ನು ಕೇಳಕ್ಕೆ ಹೋಗಿದ್ದಂಥದ್ದು ಸರ್. ಹೋದಂಥ ಸಂದರ್ಭದಲ್ಲಿ ಕೆ ಎಂ ಗಾಯತ್ರಿ ಅವರು ತಾವು ಹೇಳ್ದಂಗೆ ಇಡೀ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇರೋದು ನನ್ನನ್ನು ಒಳಗೊಂಡಂತೆ ಲಕ್ಷಾಂತರ ಕಲಾವಿದರ ಒಂದು ಡಿಪಾರ್ಟ್ಮೆಂಟ್ ಅದು. ಅದರಲ್ಲಿ ಈ ಅಧಿಕಾರಿಗಳು ಬಂದು ಅಧಿಕಾರವನ್ನು ಮಾಡುವಾಗ ಅವರು ಸೇತುವೆಯಾಗಿ ಕೆಲಸ ಮಾಡಬೇಕು, ನಮ್ಮ ಕ್ಷೇಮಾಭಿವೃದ್ಧಿಗೆ ಕೆಲಸ ಮಾಡಬೇಕು, ನಮಗೆ ಆಗ್ತಕ್ಕಂಥ ತೊಂದರೆಗಳನ್ನು ಕೂಡಲೇ ಸರಿಪಡಿಸಿ ನಮಗೆ ಬರಬೇಕಾಗಿರ್ತಕ್ಕಂಥ ಏನು ಹಕ್ಕು ಇದೆ, ನಮ್ಮ ಪ್ರಾಯೋಜನೆ ಹಣ ಆಗಿರ್ಬೋದು, ಧನಸಹಾಯದ ಎಲ್ಲವನ್ನು ಮಾಡಿಕೊಡ್ಬೇಕು ಅನ್ನೋದು ಇರ್ತಕ್ಕಂಥದ್ದು. ಆದರೆ ಗಾಯತ್ರಿ ಅವರು ಯಾಕೆ ಅಂತ ಗೊತ್ತಿಲ್ಲ ಸರ್ ನನಗೆ. ನಾನು ಯಾವುದೇ ಕಾರಣಕ್ಕಾಗದು ಈ ಮೊದಲು ಅವ್ರನ್ನ ಭೇಟಿ ಮಾಡಿದ್ದಾಗಲಿ ಏನೂ ನಮಗೂ ಅವ್ರಿಗೂ ಪರಿಚಯನೂ ಕೂಡ ಇರಲಿಲ್ಲ. ನಾನು ಹೋಗಿ ಅವ್ರಿಗೆ ನಮಸ್ಕಾರ ಹೇಳಿ ಸಂದರ್ಭದಲ್ಲಿ ಅವರು ನಮಸ್ಕಾರ ಕೂಡ ಮಾಡಿಲ್ಲ, ಆಮೇಲೆ ಕುಳಿತುಕೊಳ್ಳಿ ಅನ್ನೋ ಹೇಳುವ ಸೌಜನ್ಯನೂ ಇಲ್ಲ. ನಾವೇ ಕುಳಿತುಕೊಂಡ್ವಿ. ಸರ್ಕಾರಿ ಕಚೇರಿಗೆ ಹೋದಾಗ ನಾನೊಬ್ಬ ಅಂತಾರಾಷ್ಟ್ರೀಯ ಮಟ್ಟದ ಗಾಯಕನಾಗಿ ಕಳೆದ ಮೂವತ್ತೈದು ವರ್ಷಗಳಿಂದ ಕ್ಷೇತ್ರದಲ್ಲಿ ಇದ್ದುಕೊಂಡು ಕಳೆದ ಇಪ್ಪತ್ತು ವರ್ಷಗಳಿಂದ ಅಖಿಲ ಕರ್ನಾಟಕ ಜಾನಪದ ಕಲಾವಿದರ ಒಕ್ಕೂಟದ ರಾಜ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಈಗಾಗಲೇ ಸುಮಾರು ಒಂದು ಹದಿನೆಂಟು ಜನ ನಿರ್ದೇಶಕರ ಜೊತೆ ಸಂಪರ್ಕ ಇಟ್ಕೊಂಡು ಕೆಲಸ ಮಾಡಿರೋ ಅನುಭವ ಇದೆ. ಇದು ನನಗೆ ಒಂದು ಹೊಸ ಅನುಭವ ಆಯಿತು ಸರ್. ಹೋದ ಕೂಡಲೇ ಅವರು ನಾವು ಕುಳಿತುಕೊಂಡು ಕೇಳಿದ್ವಿ, ಮೇಡಮ್ ಈ ಥರ ನಮಗೆ ಪ್ರಾಯೋಜನೆ ಹಣ ಬಂದಿಲ್ಲ ಅಂಥೇಳಿ. ತಕ್ಷಣ ಅವರು ಅಲ್ಲಿ ನಮ್ಮ ಜಂಟಿ ನಿರ್ದೇಶಕರೊಬ್ಬರು ಅಶೋಕ್ ಎನ್ ಚಲವಾದಿ ಅಂತ ಇದ್ದರು. ಅವ್ರಿಗೆ ಯಾರು ಅವ್ನು ಇಡಿಯೇಟು ಅಸಿಸ್ಟೆಂಟ್ ಡೈರೆಕ್ಟರ್ ಕರೀರಿ ಅಂತ ಪದ ಬಳಸಿದ್ರು. ಆಮೇಲೆ ಅಸಿಸ್ಟೆಂಟ್ ಡೈರೆಕ್ಟರ್ನ ಚಂದ್ರಶೇಖರ್ ಅಂತ ಅವ್ರನ್ನ ಕರೆದ್ರು. ಅವರು ಬಂದಂಥ ಸಂದರ್ಭದಲ್ಲಿ ನಾವು ವಿನಂತಿ ಮಾಡಿದ್ವಿ. ನಾಗೇಶ್ ಅವರು ಫಸ್ಟು ಅವ್ರಿಗೆ ವಿನಂತಿ ಮಾಡಿದ್ರು, ಮೇಡಮ್ ಈ ಥರ ಆಗಿದೆ, ಮೂರ್ನಾಲ್ಕು ವರ್ಷಗಳಿಂದ ಹಣ ಬಿಡುಗಡೆ ಆಗದಿರೋದ್ರಿಂದ ನಮ್ಗೆ ತುಂಬ ತೊಂದರೆ ಆಗಿದೆ. ನಾವು ಮಾನ್ಯ ಸಚಿವರನ್ನು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರನ್ನು ಮತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನು ತನಕ ಹೋಗಿ ಮನವಿ ಮಾಡಿದ್ದೀವಿ. ಈಗ ಹಣ ಬಿಡುಗಡೆ ಆಗಿದೆ, ನಮಗೆ ಪಾವತಿ ಮಾಡಿಕೊಡಿ ಅಂತ ಅಂದ ಸಂದರ್ಭದಲ್ಲಿ ಅವರು ಕೊಟ್ಟಂಥ ಉತ್ತರ, ನಿಮ್ಮನ್ನು ಕೇಳಿ ನಾನು ಆಡಳಿತ ನಡೆಸಬೇಕಾಗಿಲ್ಲ ಅಂತಕ್ಕಂಥ ಉದ್ದಟತನವಾದಂಥ ಮಾತನಾಡಿದ್ರು. ಆಗ ನಾನು ಪ್ರವೇಶ ಮಾಡಿ, ಮೇಡಮ್ ಏನು ಈಗ ಹೇಳ್ತೀರಾ, ನೀವು ಡಿಪಾರ್ಟ್ಮೆಂಟ್ನ ಮುಖ್ಯಸ್ಥರು, ಈಗ ಅಸಿಸ್ಟೆಂಟ್ ಡೈರೆಕ್ಟ್ರು ಇಲ್ಲೇ ಇದ್ದಾರೆ, ಜಂಟಿ ನಿರ್ದೇಶಕರು ಇಲ್ಲೇ ಇದ್ದಾರೆ, ಸೊ ನೀವು ನಿರ್ದೇಶಕರು ಮುಖ್ಯಸ್ಥರು ನೀವು ಕೂಡ ಇದ್ದೀರಿ. ಈ ಸಂದರ್ಭದಲ್ಲಿ ನಾವು ವಿನಂತಿ ಮಾಡೋದೇನೆಂದರೆ, ದಯವಿಟ್ಟು ಕಲಾವಿದರು ತುಂಬ ಕಷ್ಟದಲ್ಲಿದ್ದಾರೆ. ಈ ಉತ್ತರ ಕರ್ನಾಟಕದ ಕಲಾವಿದರು ಯಾದಗಿರಿ, ಗುಲ್ಬರ್ಗ, ಬಾಗಲಕೋಟೆ, ಬಿಜಾಪುರ, ರಾಯಚೂರು ಕಡೆಯಿಂದ ಅವ್ರು ಬರೋಕ್ಕಾಗಲ್ಲ ಮೇಡಮ್, ಅವರ ಪ್ರತಿನಿಧಿಯಾಗಿ ನಾನು ಬಂದು ವಿನಂತಿ ಮಾಡ್ತಾಯಿದ್ದೀನಿ ಅಂತ ಅಂದಾಗ, ಗೊತ್ತಿದೆ ನನಗೆ, ನೀವೇನು ಹೇಳಬೇಕಾಗಿಲ್ಲ, ನಿಮ್ಮನ್ನ ಮಾತನ್ನು ಕೇಳಿ ನಾನು ಆಡಳಿತ ನಡೆಸಬೇಕಾಗಿಲ್ಲ ಅನ್ನೋಂಥ ಮಾತನ್ನು ಆಡಿದಂಥ ಸಂದರ್ಭದಲ್ಲಿ ನಾನು ಈ ರೀತಿ ನೀವು ಮಾತಾಡಿದ್ರೆ ಮೇಲಧಿಕಾರಿಗೆ ದೂರನ್ನು ಕೊಡಬೇಕಾಗುತ್ತೆ ಅಂತ ಹೇಳಿದೆ ಸರ್. ಆ ತಕ್ಷಣ ಅವರು ಆವೇಶಕ್ಕೆ ಒಳಗಾಗಿ ಎದ್ದು ನಿಂತ್ಕೊಂಡು, ಗೆಟ್ ಔಟ್, ಯಾರು ಕೊಡ್ತೀರಾ ಕೊಟ್ಕೋಗಿ, I am not bother ಅಂತೇಳಿ ಏನು ಆವೇಶ ಹುಡುಕಾಡ್ಬಿಟ್ಟು ಟೇಬಲ್ ಮೇಲೆ ಏನೆಲ್ಲ ಹುಡುಕಿದ್ರು ಏನೂ ಸಿಕ್ಕಿಲ್ಲ. ಕಡೆಗೆ ಅದು ಮೌಸ್ ಪ್ಯಾಡ್ ಸಿಕ್ತು, ಅದನ್ನು ತೆಗೆದು ನನ್ನ ಮುಖದ ಮೇಲೆ ರಪ್ಪಂತ ಬಾರಿಸಿದ್ರು. ಸೊ ಆ ಸಂದರ್ಭದಲ್ಲಿ ನಾನು ತಕ್ಷಣ ಏನು ಮಾಡಿದೆ ಅಂತ ಅಂದರೆ, ನಿಮಗೆ ಗೊತ್ತಿದೆ ನಾನೊಬ್ಬ ತುಂಬ ಪ್ರಜ್ಞಾವಂತ ಮತ್ತು ನಾಡಿನಲ್ಲಿ ನನ್ನ ಬಗ್ಗೆ ಎಲ್ರಿಗೂ ಗೊತ್ತಿದೆ ಸರ್. ಎಷ್ಟು ತಕ್ಷಣ ಮುನ್ನೆಚ್ಚರಿಕೆ ಮಾಡಿದೆ ಅಂದರೆ, ಇದ್ಯಾಕೋ ಸರೋಗಲ್ಲ ಅಂತೇಳಿ ಕೂಡಲೇ ನಾನು ಹತ್ತಿರದ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟೆ.
ಪೊಲೀಸ್ ಠಾಣೆಗೆ ದೂರು ಕೊಟ್ಟಂಥ ಸಂದರ್ಭದಲ್ಲಿ ತಕ್ಷಣಕ್ಕೆ ಪೊಲೀಸ್ನವರು ಬಂದರು. ಬಂದಾಗ ಅವರು ಎಷ್ಟು ಚೆನ್ನಾಗಿ ಅವ್ರ ಜೊತೆಗೆ ಕಾನ್ವರ್ಸೇಷನ್ ಮಾಡಿದ್ರು ಅಂದರೆ, ಇಲ್ಲ ಇಲ್ಲ ಕಲಾವಿದರದ್ದು ನಮ್ಮದು ಈ ಥರ ಇದ್ದಿದ್ದೆ, ನಾವು ಸರಿಪಡಿಸ್ಕೋತೀವಿ ಹೋಗಿ ಅಂತ ಅಂದರು. ಸರಿ, ನಾನು ಅದಾದಮೇಲೆ ಹೋಗಿ ದೂರನ್ನು ಕೊಡೋಕ್ಕೆ ಹೋದೆ. ಸಂಬಂಧಪಟ್ಟಂಥ ಪೊಲೀಸ್ ಠಾಣೆಯವರು, ಸರ್ ನೀವು ಇಲಾಖೆ ಮತ್ತು ಇಲಾಖೆ ಅಧಿಕಾರಿಗಳ ಜೊತೆಗೆ ಸಾಮರಸ್ಯವಾಗಿರಬೇಕು, ನೋಡಿ ಸರ್ ಯಾವ ಥರ ಅದನ್ನು ಮಾತಾಡ್ಕೊಳ್ಳಿ ಅಂದರು. ನಾನು ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ ತನಕ ಕಾಯ್ದ್ವಿ. ಸೋಮವಾರ ಈ ಸುದ್ದಿ ಎಲ್ಲವರ ಕಡೆ ಮಾಧ್ಯಮದ ಮೂಲಕ ಹಬ್ಬದಂಥ ಸಂದರ್ಭದಲ್ಲಿ ರಾಜ್ಯಾದ್ಯಂತ ಸುಮಾರು ಒಂದು ಐನೂರು ಜನಕ್ಕೂ ಹೆಚ್ಚು ಕಲಾವಿದರು ತಮ್ಮ ವೇಷಭೂಷಣಗಳೊಂದಿಗೆ ಬಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ವಿ. ಆ ಸಂದರ್ಭದಲ್ಲೂ ಕೂಡ ಮೇಡಮ್ಮು ಒಂದು ಕ್ಷಮೆ ಕೇಳೋದಾಗಲಿ, ಆ ವಿಷಯವಾಗಿ ಮಾತನಾಡೋದು ಯಾವುದನ್ನೂ ಪ್ರತಿಕ್ರಿಯೆ ನೀಡದೇ ಇದ್ದರು. ನಾವು ಸಂಜೆ ಅವತ್ತು ಸೋಮವಾರ ದಿನ ಸಂಜೆ ಹೋಗಿ ನಾವು ಎಫ್ ಐ ಆರನ್ನು ದಾಖಲು ಮಾಡಿದ್ವಿ ಸರ್. ಈಗ ಎಫ್ ಐ ಆರ್ ದಾಖಲಾಗಿದೆ. ಅದಾದ ನಂತರ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ವಲ್ಲ, ಅದಲ್ಲದೆ ನಾವು ಮೂರು ದಿನ ಬಿಟ್ಟು ಮತ್ತೆ ನಾವು ಫ್ರೀಡಮ್ ಪಾರ್ಕಲ್ಲಿ ಪ್ರತಿಭಟನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮನವಿಯನ್ನು ಕೊಟ್ಟಿದ್ದೀವಿ. ಹದಿನೆಂಟನೇ ತಾರೀಕು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ನಮ್ಮೆಲ್ಲ ಕನ್ನಡ ಪರ ಸಂಘಟನೆಗಳ, ದಲಿತ ಪರ ಸಂಘಟನೆಗಳ ಮತ್ತು ಸಾಂಸ್ಕೃತಿಕ ಸಂಘ ಸಂಸ್ಥೆಗಳ ಎಲ್ಲ ಪದಾಧಿಕಾರಿಗಳನ್ನು ಕರೆದು, ಅಧ್ಯಕ್ಷಗಳನ್ನು, ಕಾರ್ಯದರ್ಶಿಗಳನ್ನ ಕರೆದು ಒಂದು ದೊಡ್ಡ ಸಭೆಯನ್ನು ಮಾಡಿದ್ರು. ಆ ಸಭೆ ಮಾಡಿದಾಗ ಕೂಡ ಹೇಳಿದ್ರು, ಇಲ್ಲ ನಾವು ಅದನ್ನು ಶಿಸ್ತು ಕ್ರಮನ ಜರುಗಿಸ್ತೀವಿ ಅಂತ. ಸೊ ಇವತ್ತು ನಾವು ಅವ್ರ ಬಗ್ಗೆ ಶಿಸ್ತು ಕ್ರಮ ಇಷ್ಟು ದಿನ ಆದರೂ ಕೂಡ ಇನ್ನೂ ಯಾವುದೇ ಶಿಸ್ತು ಕ್ರಮ ಜಾರಿ ಆಗಿಲ್ಲ. ನಾವು ಕಾಯ್ದು ನೋಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ನಾವು ಕಾನೂನಾತ್ಮಕ ಹೋರಾಟವನ್ನು ರೂಪಿಸ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಈಗ ನೀವು ಕ ದೂರು ದಾಖಲಿಸಿದ್ರಲ್ಲ, ಏನೇನು ಅಂಶಗಳ ಮೇಲೆ ದೂರು ದಾಖಲು ಮಾಡಿದ್ದೀರಿ?
ಸರ್, ಮೊದಲನೇದಾಗಿ ನನ್ನ ಮೇಲೆ ನಡ್ಕೊಂಡಂಥ ಅವರು ಹಲ್ಲೆ ಮಾಡಿದಂಥದ್ದು ಒಂದು ಮತ್ತು ದರ್ಪ ತೋರಿದಂಥದ್ದು ಒಂದು ಪಾಯಿಂಟನ್ನು ಮೆನ್ಷನ್ ಮಾಡಿದ್ದೀವಿ. ಎರಡನೇದು, ನಮಗೆ ಈವರೆಗೂ ಭಾಳ ವಿಶೇಷವಾಗಿ ಇಡೀ ರಾಜ್ಯದ ಕಲಾವಿದರಿಗೆ ಏನು ಪ್ರಾಯೋಜನೆ ಹಣ, ಭಾಳ ಮುಖ್ಯವಾಗಿ ಇದು ನಾನು ಒತ್ತಿ ಒತ್ತಿ ಹೇಳ್ತೀನಿ, ಪ್ರಾಯೋಜನೆ ಅಂತಕ್ಕಂಥದ್ದು ಒಂದು ವಿಭಾಗ ಸರ್. ಇಡೀ ಕಲಾ ತಂಡಗಳು ಹೋಗಿ ಪ್ರದರ್ಶನ ಮಾಡ್ತವೆ. ಕ ಪ್ರದರ್ಶನ ಮಾಡಿದ್ಮೇಲೆ ಅವ್ರು ಹೇಳ್ತಾರೆ ಒಂದು ವಾರದಲ್ಲಿ ಪೇಮೆಂಟ್ ಅವ್ರ ಅಕೌಂಟ್ಗೆ ಹಾಕ್ತೀವಿ ಅಂತ. ಮೂರು ಮೂರು ವರ್ಷಗಳಾದರೂ ಕೂಡ ಇದುವರೆಗೂ ಅಕೌಂಟ್ಗೆ ಜಮಾ ಆಗಿಲ್ಲ ಹಣ. ಅದನ್ನು ಕೂಡಲೇ ಬಿಡುಗಡೆ ಮಾಡಿ ಅಂತ. ಮತ್ತು ಇನ್ನೊಂದು ಭಾಳ ನೋವಿನ ಸಂಗತಿ ಅಂದರೆ, ಈ ನಮ್ಮ ಇಲಾಖೆಯಲ್ಲಿ ಮತ್ತು ಇಡೀ ಸರ್ಕಾರದಲ್ಲಿ ವಿಶೇಷ ಘಟಕ ಅಂತ ಒಂದು ಯೋಜನೆ ಇದೆ ಸರ್. ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ವಿಭಾಗದಲ್ಲಿ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಎರಡು ಸಾವಿರದ ಹದಿಮೂರರಿಂದ ಈವರೆಗೂ ಕೂಡ ಅನುಷ್ಠಾನ ಆಗಿಲ್ಲ ಸರ್. ಅದು ಏನು ಇಪ್ಪತ್ನಾಲ್ಕು ಪಾಯಿಂಟ್ ಒನ್ ಜೀರೋ ಪರ್ಸೆಂಟ್ ಅನುಷ್ಠಾನ ಅನುದಾನವನ್ನು ಅವರ ವಿಭಾಗಕ್ಕೆ ಕೊಡಬೇಕು. S C P T S ಪಿಗೆ ಅದು ಕೊಟ್ಟಿಲ್ಲ. ಅದು ಇಂಪ್ಲಿಮೆಂಟ್ ಆಗಬೇಕು ಅನ್ನೋದು ನಾನು ದೂರಲ್ಲಿ ಮೆನ್ಷನ್ ಮಾಡಿದ್ದೆ
ಅಲ್ಲ, ದೂರಲ್ಲಿ ಜಾತಿ ನಿಂದನೆ ಆಯಿತು ಅನ್ನುವಂಥ ವಿಚಾರ ಇದೆ ಅಂತೇಳಿ ಕೇಳ್ಪಟ್ಟೆ, ಏನದು?
ಸರ್. ಅದು ಹೇಗೆ ಅಂತ ಅಂದರೆ, ಒಂದು ಅವರು ಹೇಳಿದಂಥ ಸಂದರ್ಭದಲ್ಲಿ ನಾವು ಹೋಗಿದಂಥ ವಿಷಯ ಬಂದು S C P T S ಪಿಯನ್ನು ಕೋಟ್ ಮಾಡೋಕ್ಕೆ ವಿಶೇಷ ಘಟಕ ಯೋಜನೆಯ ಕಲಾವಿದರಿಗೆ ಅನ್ಯಾಯ ಆಗಿದೆ, ಅವ್ರಿಗೆ ಅನುದಾನ ಬಿಡುಗಡೆ ಆಗಿದೆ. ಅವ್ರು ಹೇಳಿದ್ರು ಜನರಲ್ದು ಈಗಾಗಲೇ ಬಿಲ್ ಆಗಿದೆ ಅಂತ. ಆಮೇಲೆ ನಾನು ಈಗ ಹೇಳಿದ್ನಲ್ಲ ನಿಮಗೆ, ಇಪ್ಪತ್ನಾಲ್ಕು ಪಾಯಿಂಟ್ ಒನ್ ಜೀರೋ ಪರ್ಸೆಂಟ್ ಏನಿದೆ ಅದು ಅಟ್ರಾಸಿಟಿ ಆ್ಯಕ್ಟಲ್ಲೇ ಬರುತ್ತೆ.
ಸೊ ಅದು ಹಂಗಾಗಿ ಅದನ್ನು ಮೆನ್ಷನ್ ಆಗಿದೆ ಅದು.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಕೂಡ ಈ ಜನಾಂಗವನ್ನು ಪ್ರತಿನಿಧಿಸುವಂತಹ ಒಬ್ಬರು, ಅವರು ಕೂಡ ಪ್ರತಿನಿಧಿಯಾಗಿದ್ದಾರೆ. ಅವರಿಗೆ ಈ ಗಮನಕ್ಕೆ ತಂದ್ರ ನೀವು ವಿಚಾರಗಳು?
ಸರ್, ಈ ವಿಷಯ ಅವರಿಗೆ ಮಾಧ್ಯಮದ ಮೂಲಕ ವಿಷಯ ಮುಟ್ಟಿತ್ತು. ಅವರೇನೋ ವಿದೇಶದಲ್ಲಿದ್ದರಂತೆ, ಬಂದು ಅವರು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮರುದಿನವೇ ನಮ್ಮನ್ನು ಕರೆದು ಮಾತನಾಡಿದ್ರು. ಅದನ್ನು ಸ್ಪಷ್ಟಪಡಿಸಿದ್ದೀವಿ. ದೂರಲ್ಲೂ ಕೂಡ ಏನು ನಾವು ದೂರು ಕೊಟ್ಟಿದ್ವಿ, ಆ ಕಾಪಿಯನ್ನು ಅವ್ರಿಗೆ ಕೊಟ್ಟಿದ್ದೀವಿ. ಆಮೇಲೆ ನನಗೇನನ್ನೋದು ಗೊತ್ತಾ ಸರ್, ಎಸ್ ಸಿ ಮಿನಿಸ್ಟರ್ ಆದರೆ, ಎಸ್ ಸಿ ಅಧಿಕಾರಿ ಆದರೆ ಮಾಡಬೇಕು ಅನ್ನೋದಲ್ಲ. S C P T S ಪಿಯನ್ನು ನಾನು ಯಥಾವತ್ತು ಜಾರಿಗೆ ತಂದಿದ್ದೇನೆ. ಯಾರು ಅದನ್ನು ಅದು ತಂದವರು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಕಡೆಗೆ ವೇದಿಕೆಯಲ್ಲಿ ಭಾಷಣ ಮಾಡ್ತಾರಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ನಾನು ಹೇಳೋದೇನೆಂದರೆ, ಸ್ವಾಮಿ ನೀವು ತಂದಿದ್ದೀರಿ ಅಂತ ಹೇಳ್ಕೊಳ್ಳುವಂಥ ಸಂದರ್ಭದಲ್ಲಿ ದಯವಿಟ್ಟು ನಿಮ್ಮ ಅಧಿಕಾರಿಗಳಿಗೆ ಯಾವುದೇ ಇದನ್ನು ಅನುಷ್ಠಾನಕ್ಕೆ ತರುವಂಥ ಆಸಕ್ತಿ ಇಲ್ಲ ಅನ್ನೋದನ್ನು ದಯವಿಟ್ಟು ನೀವು ಕಣ್ತೆರೆದು ನೋಡಬೇಕು ಅಂತ ವಿನಂತಿ ಮಾಡ್ತೇನೆ.
ಈಗ ಸಿದ್ದರಾಜು ಅವರೇ, ಒಂದು ಮಾತುಗಳು ವಿರೋಧ ಪಕ್ಷಗಳು ಕೂಡ ಮತ್ತು ಒಂದಿಷ್ಟು ಜನಗಳು ಕೂಡ ಆರೋಪ ಮಾಡ್ತಾ ಇರ್ತಾರೆ ಸರ್ಕಾರದ ಮೇಲೆ, ಈ ಗ್ಯಾರಂಟಿ ಯೋಜನೆ ತಂದಿದ್ರಿಂದ ಅಭಿವೃದ್ಧಿ ಕಾರ್ಯಗಳಾಗ್ತಿಲ್ಲ, ಯಾರ್ಯಾರಿಗೆ ಅನುದಾನಗಳು ಕೊಡಬೇಕು ಸಿಗ್ತಾ ಇಲ್ಲ, ಶಾಸಕರುಗಳು ಕೂಡ ಸಾಕಷ್ಟು ಮಾಡಿದ್ರು, ಆಮೇಲೆ ಕೊಟ್ಟು ಸರಿಪಡಿಸ್ತಾರೆ ಬಿಡಿ. ಇದಕ್ಕೆ ಅನುದಾನ ಬಂದಿತ್ತು ಅನ್ನೋದಕ್ಕೆ ನಿಮಗೆ ಖಚಿತವಾಗಿ ಏನು ದಾಖಲೆ ಇತ್ತ?
ಸರ್, ನಮ್ಮ ಹತ್ರ ಮಾಹಿತಿ ಹಕ್ಕಲ್ಲಿ ನಾವು ಅರ್ಜಿಯನ್ನು ಹಾಕಿ ಮಾಹಿತಿ ತಗೊಂಡಿದ್ದೀವಿ ಸರ್. ಮತ್ತು ನಾವು ಈ ಏನು ದೂರನ್ನು ದಾಖಲೆ ಮಾಡಿದ ಕೂಡಲೇ ಮತ್ತೆ ಸರ್ಕಾರ ಪರ್ಟಿಕ್ಯುಲರಾಗಿ ಪ್ರಾಯೋಜನ ಹಣಕ್ಕೋಸ್ಕರ ಆರು ಕೋಟಿ ಮೂವತ್ತೇಳು ಲಕ್ಷ ಹಣ ಬಿಡುಗಡೆ ಮಾಡಿರೋ ಕೂಡ ಆದೇಶ ಕಾಪಿ ಕೂಡ ನಮ್ಮ ಹತ್ರ ಇದೆ ಸರ್. ಹಣ ಬಿಡುಗಡೆ ಆಗಿದೆ. ಅವರ ಖಾತೆಗಳಿಗೆ ಕೊಡೋದ್ರಲ್ಲಿ ಇವರು ತಾರತಮ್ಯವನ್ನು ಮಾಡ್ತಿರೋದು ಏನು ಇದ್ರ ಹಿಂದಿನ ಉದ್ದೇಶ ಅಂತ ನಮಗೆ ಗೊತ್ತಿಲ್ಲ ಸರ್.
ಈಗ ಅವ್ರು ಹೇಳ್ತಾರೆ ಇಲ್ಲ ಎಲ್ಲದಕ್ಕೂ ಬಿಡುಗಡೆ ಆಗಿದೆ, ಎಲ್ಲದಕ್ಕೂ ನಾವು ಕೊಟ್ಟಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ವಿರೋಧ ಪಕ್ಷಗಳು ಯಾವುದೇ ಬೇಸ್ಲೆಸ್ ಇದನ್ನು ಮಾಡ್ತಾ ಇದ್ದಾವೆ, ಆರೋಪಗಳನ್ನು ಮಾಡ್ತಾ ಇದ್ದಾವೆ, ಯಾವುದೇ ರೀತಿ ಅದರಲ್ಲಿ ಉರಣ ಇಲ್ಲ ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ. ಈಗ ನೀವು ಪ್ರತ್ಯಕ್ಷ ಉದಾಹರಣೆ, ಯಾಕಂದರೆ ನಾವು ದಲಿತರ ಪರವಾಗಿರ್ತೇವೆ, ಪರಿಶಿಷ್ಟರ ಪರವಾಗಿದ್ದೇವೆ, ನಾವು ಎಲ್ಲ ಹಿಂದುಳಿದ ವರ್ಗದವ್ರ ಪರವಾಗಿದ್ದೇವೆ ಅನ್ನುವಂಥದ್ದು ಸರ್ಕಾರದ ಇದು. ನಾವು ಪ್ರತಿಯೊಬ್ಬರಿಗೂ ಕೂಡ ನಾವು ಎಲ್ಲ ನ್ಯಾಯವನ್ನು, ಸಾಮಾಜಿಕ ನ್ಯಾಯ ಅನ್ನುವಂಥ ಮಾತುಗಳನ್ನು ಹೇಳ್ತಿರ್ತಾರೆ. ಈಗ ನೀವು ಎರಡು ವಿಚಾರಗಳನ್ನ ಹೇಳ್ತೀರಿ. ಒಂದೇನು ಹೇಳಿದ್ರಿ ಕೇಳಿದ್ರೆ, ಮುಖ್ಯಮಂತ್ರಿಗಳು ಇದು ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಬಿಡುಗಡೆ ಆಗಿದೆ ಅಂತ ಹೇಳ್ತಾರೆ ಅಂತ ಹೇಳ್ತೀರಿ. ನೀವು ಹೋದಂಥ ಸಂದರ್ಭದಲ್ಲಿ ಈ ರೀತಿ ಅಧಿಕಾರಿಗಳು ದರ್ಪ ತೋರ್ತಾರೆ. ಇದರಿಂದ ಏನೊಂದು ವಿಚಾರ ಆಗ್ತದೆ ಕೇಳಿದ್ರೆ, ಅಧಿಕಾರಿಗಳಿಂದ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆಯಾ ಅನ್ನುವಂಥ ವಿಚಾರಗಳು ಕಂಡು ಬರ್ತವೆ. ಏನು ಹೇಳ್ತೀರಿ ಇದಕ್ಕೆ?
ಸರ್, ನಾನು ಅದನ್ನು ಹೇಳ್ತಾ ಇರೋದು. ಈಗ ನಾವೊಂದು ಮಾತು ಹೇಳ್ತೀನಿ ಸರ್. ಮನೆಯಲ್ಲಿ ನಮ್ಮ ಜನಪದರು ಭಾಳ ಚೆನ್ನಾಗಿ ಹೇಳ್ತಾರೆ, ನಮ್ಮ ಮನೆ ತುಂಬ ಬೆಣ್ಣೆ ಇದೆ, ನಮ್ಮ ಮನೆ ತುಂಬ ತುಪ್ಪ ಇದೆ ಅಂತ. ಆದರೆ ಅದು ತಟ್ಟೆಗೆ ಬರದೇ ಇದ್ದರೆ ಪ್ರಯೋಜನ ಏನು ಬಂತು ಸರ್? ನಾವು ಅದನ್ನು ಹೇಳ್ತಾ ಇರೋದು. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಿಗೆ ಹೇಳೋದೇನೆಂದರೆ, ನಿಮ್ಮ ಅಧಿಕಾರಿಗಳು ಮಾಡ್ತಾ ಇದ್ದಾರೋ ಅಥವಾ ವ್ಯವಸ್ಥೆನೇ ಹಂಗಿದೋ ನಮಗೆ ಗೊತ್ತಿಲ್ಲ ಸರ್. ನಾವು ಕಲಾವಿದರು, ನಾವು ವಾಸ್ತವವಾಗಿ ಹೇಳ್ತಾ ಇದ್ದೀವಿ. ಈಗ ನೀವು ಹೇಳ್ದಂಗೆ ಲಕ್ಷಾಂತರ ಜನರ ಖಾತೆಗೆ ಹೋಗ್ಬೇಕಾಗಿರ್ತಕ್ಕಂಥ ಹಣ ಹೋಗಿಲ್ಲ ಅಂದ್ರೆ ಅರ್ಥ ಏನು? ನಾವು ಹಸ್ಕೊಂಡಿದ್ದಾರೆ, ಅವ್ರು ಕೇಳ್ತಾ ಇದ್ದಾರೆ, ಅವ್ರು ಆ ಖಾತೆಗೆ ದಯವಿಟ್ಟು ಕೊಡಿ. ಕೊಟ್ಟಾಗ ನೀವು ಹೇಳ್ಕೊಬೋದು ಖಂಡಿತವಾಗ್ಲೂ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಕೊಡದೇನೆ ನೀವು ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂತ ಹೇಳ್ಕೊಳ್ಳೋದು ಎಷ್ಟು ಸರಿ ಅನ್ನೋದು ನನ್ನ
ಈ ಎಸ್ ಸಿ ಪಿ ಟಿಗೆ ಎಷ್ಟು ಬರಬೇಕು ಅಂದಾಜು?
ಸರ್. ಈಗ ಅವ್ರು ಹೇಳೋ ಪ್ರಕಾರ ಇಡೀ ರಾಜ್ಯದಲ್ಲಿ ಸರ್, ರಾಜ್ಯ ಬಜೆಟ್ ಇದೆಯಲ್ಲ ಸರ್, ರಾಜ್ಯ ಬಜೆಟಿನ ಇಪ್ಪತ್ನಾಲ್ಕು ಪಾಯಿಂಟ್ ಒನ್ ಜೀರೋ ಪರ್ಸೆಂಟನ್ನು ತೆಗೆದು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಗೆ ಎಸ್ ಸಿ ವಿಭಾಗದಲ್ಲಿ ಹತ್ತು ಕೋಟಿ, ಎಸ್ ಟಿ ವಿಭಾಗದಲ್ಲಿ ಮೂರು ಕೋಟಿ, ಬರೀ ಹದಿಮೂರು ಕೋಟಿಯನ್ನು ಕೊಡ್ತಿದ್ದಾರೆ. ನಮ್ಮ ನ್ಯಾಯ ಏನು ಗೊತ್ತಾ ಸರ್, ಇವರೇ ಮಾಡಿರ್ತಕ್ಕಂಥದ್ದು ಕಾನೂನನ್ನು ಸುಪ್ರೀಂ ಕೋರ್ಟ್ ಆರ್ಡ್ರ್ ಇದೆ. ಏನಂತ ಅಂದರೆ twenty four point one zero percent ಹಣ ಆ ಡಿಪಾರ್ಟ್ಮೆಂಟ್ನ ಒಟ್ಟು ಏನು ಬಡ್ಜೆಟ್ ಇದೆ ಅದರಲ್ಲಿ ಅಷ್ಟು ಖರ್ಚಾಗಬೇಕು ಅಂತ. ಆದರೆ ನಮ್ಮ ಇಲಾಖೆಯಲ್ಲಿ ಇದುವರೆಗೂ ಅದು ಅನುಷ್ಠಾನಕ್ಕೆ ಬಂದಿಲ್ಲ ಸರ್. ಇದನ್ನು ನಾವು ಮಾಹಿತಿ ಹಕ್ಕಲ್ಲೇ ತೆಗೆದಿರ್ತಕ್ಕಂಥದ್ದು, ನಾವೆಲ್ಲ ಹೇಳ್ತಿರೋದು. ಅವ್ರು ಕೊಟ್ಟಿರೋ ಮಾಹಿತಿನಲ್ಲೇ ಇದೆ, ಅವ್ರು ಯಾವುದೇ ಅನುಷ್ಠಾನಕ್ಕೆ ತರಲ್ಲ.
ಅಲ್ಲ, ಈಗ ಬಿಡುಗಡೆ ಆಗಿರುವಂಥದ್ದು ಎಷ್ಟು?
ಸುಮ್ಮನೆ ಸರ್, ಇವಾಗ ಬಿಡುಗಡೆ ಆಗಿರ್ತಕ್ಕಂಥ ಹಣ ಅದು ಇನ್ನೂ ಬಿಡುಗಡೆ ಆಗಿಲ್ಲ, ಅದು ಈ ವರ್ಷದ ಇದೇ ಆಗಿಲ್ಲ. ಕ್ರಿಯಾ ಯೋಜನೆ ಸಬ್ಮಿಟ್ ಮಾಡೋದನ್ನೇ ನಾವು ಅದನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ. ಹಿಂದೆ ನಾವು ಹೇಳ್ತಾ ಇರೋದೇನಂತ ಅಂದರೆ, ಈ ಈಗ ಪ್ರಾಯೋಜನೆ ಹಣ ಇದೆಯಲ್ಲ, ಪ್ರಾಯೋಜನೆ ಹಣನೇ ಬೇರೆ.
ಮೂರು ವರ್ಷ.
ಈ ಪ್ರಾಯೋಜನೆ ಹಣನೂ ಕೂಡ ಕಂತು ಕಂತಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಈಗ ನಾನು ಹೇಳಿದ್ನಲ್ಲ, ಈಗ ಆರು ಕೋಟಿ ಮೂವತ್ತೇಳು ಲಕ್ಷ ಏನೋ ಬಿಡುಗಡೆ ಆಗಿದೆಯಲ್ಲ, ಅದರಲ್ಲಿ ಪ್ರಾಯೋಜನೆ ಹಣಕ್ಕೆ ಅಂತ ಮೆನ್ಷನ್ ಮಾಡಿದ್ದಾರೆ, ಇಷ್ಟನ್ನು ಖರ್ಚು ಮಾಡ್ಕೊಳ್ಳಿ ಅಂತ ಆದೇಶ ಮಾಡಿದ್ದಾರೆ. ಈ ಥರದ್ದಿರೋದ್ರಿಂದ ಅಧಿಕಾರಿಗಳ ಕೈವಾಡವೋ ಗೊತ್ತಿಲ್ಲ ಅಥವಾ ಸರ್ಕಾರದ ಮಹಿಮೇನೋ ಗೊತ್ತಿಲ್ಲ. ನಾನಂತೂ ಹೇಳ್ತಾ ಇರೋದೇನೆಂದರೆ ನಮ್ಮ ಕಲಾವಿದರಿಗೆ ತಲುಪಿಲ್ಲ.
ಅಲ್ಲ, ಈಗ ಜುಲೈ ಜುಲೈ ಹನ್ನೊಂದನೇ ತಾರೀಕಿಗೆ ಘಟನೆ ನಡೆದಿದ್ದು, ಇವತ್ತು ಮುಗ್ ಮುಗ್ದೇ ಹೋಯ್ತು. ಇವತ್ತು ಜುಲೈ ಮೂವತ್ತೊಂದರ ಆಯಿತು.
ಮೂವತ್ತೊಂದು ಮುಗೀತು ಸರ್.
ಈ ಇಷ್ಟು ದಿವಸ ಆದ್ರೂ ಕೂಡ ಯಾಕೆ ಇದ್ರ ಬಗ್ಗೆ ಜಾಸ್ತಿ ಇದಾಗ್ತಾ ಇಲ್ಲ? ಅಧಿಕಾರಿಗಳ ಮೇಲೂ ಕ್ರಮ ಆಗಲಿಲ್ಲ, ನಿಮ್ಗೆ ನ್ಯಾಯನೂ ಸಿಗಲಿಲ್ಲ, ಏನು ಹೇಳ್ತೀರಿ ಇದಕ್ಕೆ?
ಸರ್, ಅದಕ್ಕೆ ನಾನು ಹೇಳ್ತಾ ಇರೋದೇನೆಂದರೆ, ನಾವು ಕಲಾವಿದರು ಸರ್, ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಕಲಾವಿದರು ನಮ್ಮ ಮೇಲೆ ಆದಂಥ ಅನ್ಯಾಯವನ್ನು, ದರ್ಪವನ್ನು, ದಬ್ಬಾಳಿಕೆಯನ್ನು ದೂರು ಕೊಡ್ಬೋದು ಸರ್. ಆದರೆ ಅದಾದ ನಂತರ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆಯಲ್ಲ, ಅದು ಅದ್ರ ಕೆಲಸವನ್ನು ಮಾಡಬೇಕು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಮ್ಮ ಡಿಪಾರ್ಟ್ಮೆಂಟ್ ಇದ್ದರೆ ಅದು ಅದ್ರ ಕೆಲಸವನ್ನು ಮಾಡಬೇಕು. ಮತ್ತು ಸಚಿವಾಲಯ ಅಂತ ಇದೆಯಲ್ಲ, ಸಚಿವಾಲಯದ ಒಂದು ಕೆಲಸವನ್ನು ಮಾಡಬೇಕು. ಸಚಿವಾಲಯಕ್ಕೆ ನಾವು ಸಚಿವರೇ ಕರೆದು ಮಾತಾಡಿದ್ರು ಕೂಡ ಇನ್ನೂ ಅದೇನು ಆಗಿಲ್ಲ ಅಂತ ಅಂದರೆ ಇದ್ರ ಹಿಂದಿನ ಕೈವಾಡ ನಮಗೆ ಗೊತ್ತಾಗ್ತಾ ಇಲ್ಲ ಸರ್.
ಇದು ಜೋಗಿಲ ಸಿದ್ದರಾಜು ಅವರ ಹೇಳಿಕೆ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ ಪ್ರವೀಣ್ ರಾವ್, ಪಬ್ಲಿಕ್ ಪವರ್, ಬೆಂಗಳೂರು.